ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಒಂದೇ ಶಾಲೆಯಲ್ಲಿ ಇಪ್ಪತ್ಮೂರು ವರ್ಷ ಸೇವೆ ಸಲ್ಲಿಸಿದ ಶಿಕ್ಷಕಿ ಲೀಲಾವತಿಯವರಿಗೆ ದಿಂಡಗೂರು ಚಿಕ್ಕಗುಂಡನಹಳ್ಳಿ ಗ್ರಾಮಸ್ಥರಿಂದ ಭಾವುಕತೆಯ ಬೀಳ್ಕೊಡುಗೆ. ಬೆಳ್ಳಿ ಲೇಪಿತ ರಥದಲ್ಲಿ ಮೆರವಣಿಗೆ ನಡೆಸಿ ಗ್ರಾಮದಂಚಿನವರೆಗೂ ಬೀಳ್ಕೊಡುಗೆ. ತಾಲೂಕಿನ ಶೆಟ್ಟಿಹಳ್ಳಿ ಗ್ರಾಮದಲ್ಲಿ ಗ್ರಾಮದೇವತೆ ಶೆಟ್ಟಳಮ್ಮ ದೇವಾಲಯದಲ್ಲಿ ಕಳ್ಳತನ. ದೇಗುಲದ ಬೀಗ ಮುರಿದ ಖದೀಮರು ಕಳ್ಳತನ ಮಾಡಿರುವ ದೃಶ್ಯಗಳು ಸಿಸಿ ಕ್ಯಾಮೆರಾದಲ್ಲಿ ಸೆರೆ, ಪೊಲೀಸ್ನವರಿಂದ ಪರಿಶೀಲನೆ. ವರ್ಷದಿಂದ ವರ್ಷಕ್ಕೆ ಸರ್ಕಾರಿ ಶಾಲೆಗಳು ಮುಚ್ಚುತ್ತಾ ಬರುತ್ತಿದ್ದು, ಸರ್ಕಾರಿ ಶಾಲೆಗಳನ್ನು ಉಳಿಸಿದರೆ ಮಾತ್ರ ಕನ್ನಡ ಭಾಷೆ ಉಳಿಯಲು ಸಾಧ್ಯವೆಂದ ನುಗ್ಗೇಹಳ್ಳಿ ಪಿಎಸಿಸಿಎಸ್ನ ನಿರ್ದೇಶಕ ಹುಲಿಕೆರೆ ಸಂಪತ್ ಕುಮಾರ್ ಹುಲಿಕೆರೆ ಶಾಲೆಯ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಹೇಳಿಕೆ. ತಾಲೂಕಿನ ಕಸ್ಬಾ ಹೋಬಳಿ ದಿಂಡಗೂರು ಚಿಕ್ಕಗೊಂಡನಹಳ್ಳಿ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಶಿಕ್ಷಕಿಯಾಗಿ ಸೇವೆ ಸಲ್ಲಿಸಿರುವ ಲೀಲಾವತಿಯವರು ತಮ್ಮ ಸೇವಾ ಅವಧಿಯನ್ನ ಪೂರ್ಣಗೊಳಿಸಿ ನಿವೃತ್ತಿಯಾಗಿದ್ದಾರೆ. ಇವರ ಸೇವೆಯನ್ನ ಸ್ಮರಿಸಿ ಇವರ ಮುಂದಿನ ನಿವೃತ್ತಿಯ ಬದುಕು ಉತ್ತಮವಾಗಿರಲಿ ಎಂದು ಆಶಿಸಿ ಚಿಕ್ಕಗೊಂಡನಹಳ್ಳಿಯ ಗ್ರಾಮಸ್ಥರು ಅವರನ್ನ ಸ್ಮರಿಸಿ ಗೌರವಿಸಿ ಕಾಣಿಕೆಯನ್ನ ನೀಡಿ ಭಾವುಕತೆಯಿಂದ ಬೀಳ್ಕೊಟ್ಟರು. ಇಡೀ ಗ್ರಾಮದ ಜನರೆಲ್ಲ ಅವರನ್ನ ಬೆಳ್ಳಿ ಲೇಪಿತ ರಥದಲ್ಲಿ ಕೂರಿಸಿ ಮೆರವಣಿಗೆ ನಡೆಸಿ ಗ್ರಾಮದ ಗಡಿವರೆಗೂ ಹೋಗಿ ಕಳುಹಿಸಿಕೊಟ್ಟರು. ಅವರನ್ನ ಊರಿಂದ ಬೀಳ್ಕೊಡುವಾಗ ಗ್ರಾಮಸ್ಥರು, ಹಳೆಯ ವಿದ್ಯಾರ್ಥಿಗಳೆಲ್ಲ ಭಾವುಕರಾಗಿ ಕಣ್ಣೀರಿಟ್ಟಿದ್ದು ಇವರ ಮೇಲಿನ ಪ್ರೀತಿಗೆ ಸಾಕ್ಷಿಯಾಗಿತ್ತು. ಬೀಳ್ಕೊಡುಗೆ ಸಮಾರಂಭದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಗ್ರಾಮದವರಾದ ಆನಂದ್ ರವರು ಗ್ರಾಮದ ಪರವಾಗಿ ಅಭಿನಂದಿಸಿ ಮಾತನಾಡಿ, ಲೀಲಾವತಿ ಮೇಡಂನವರು ಶಾಲೆಗೆ ಬರುವ ಮಕ್ಕಳನ್ನ ಅತ್ಯಂತ ಪ್ರೀತಿ ಅಕ್ಕರೆಯಿಂದ ನೋಡಿಕೊಂಡು ಅಕ್ಷರವನ್ನ ಕಲಿಸಿದವರು. ಕ್ಲಸ್ಟರ್ನಲ್ಲೇ ಅತಿ ಹೆಚ್ಚು ಮಕ್ಕಳ ದಾಖಲಾತಿ ಹೊಂದಿದ್ದ ಶಾಲೆ ಎಂಬ ಹೆಗ್ಗಳಿಕೆ ನಮ್ಮೂರಿನದ್ದು. ಗ್ರಾಮಸ್ಥರಾದ ನಾವುಗಳು ಶಾಲೆಯ ವಿಚಾರದಲ್ಲಿ ಅನಗತ್ಯವಾಗಿ ಮೂಗು ತೂರಿಸುವ ಕೆಲಸ ಮಾಡಿಲ್ಲ, ರಾಜಕೀಯಕ್ಕೆ ಎಡೆ ಮಾಡಿಕೊಟ್ಟಿಲ್ಲ. ಶಾಲೆಯ ಅಭಿವೃದ್ಧಿಗಾಗಿ ಪಕ್ಷಾತೀತವಾಗಿ ಸಹಕರಿಸಿದ್ದೇವೆ. ಮಕ್ಕಳ ಭವಿಷ್ಯದ ದೃಷ್ಟಿಯಿಂದ ಗ್ರಾಮದ ಯುವಕರು, ಹಳೆಯ ವಿದ್ಯಾರ್ಥಿಗಳು ಸ್ಥಾಪಿಸಿರುವ ವಿದ್ಯಾಸಿರಿ ಯೂತ್ ಕ್ಲಬ್ ಶಾಲೆಯ ಅಭಿವೃದ್ಧಿಗೆ ಶ್ರಮಿಸುತ್ತಿರುವುದು ಶ್ಲಾಘನೀಯವೆಂದರು. ಇಪ್ಪತ್ಮೂರು ವರ್ಷಗಳು ನಮ್ಮ ಶಾಲೆಯಲ್ಲಿ ಒಂದಿಷ್ಟು ಕಳಂಕ ಬರದಂತೆ ಅವರು ಮಾಡಿರುವ ಸೇವೆಗೆ ನಾವೆಲ್ಲ ಆಭಾರಿಯಾಗಿದ್ದು ಅವರನ್ನ ಭಾರದ ಮನಸ್ಸಿನಿಂದ ಬೀಳ್ಕೊಡುತ್ತಿದ್ದೇವೆ ಎಂದರು. ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಎಚ್ ಎನ್ ದೀಪಾ ಮಾತನಾಡಿ, ನಾವು ಮಾಡುವ ಕೆಲಸ ನಮ್ಮ ನಿವೃತ್ತಿಯ ವೇಳೆ ಪ್ರತಿಬಿಂಬವಾಗುತ್ತದೆ. ಶಿಕ್ಷಕರ ವೃತ್ತಿ ಅತ್ಯಂತ ಗೌರವಯುತವಾದ ವೃತ್ತಿ. ಇದನ್ನ ಅತ್ಯಂತ ಪ್ರಾಮಾಣಿಕತೆಯಿಂದ ಮಾಡಿದವರು ಶಿಕ್ಷಕಿ ಲೀಲಾವತಿ ಅವರು. ಅವರ ಸೇವೆಗೆ ಸಾಕ್ಷಿಯಾಗಿ ಇಡೀ ಗ್ರಾಮ ಅವರನ್ನ ಬೀಳ್ಕೊಡುತ್ತಿರುವುದು ಹರ್ಷದಾಯಕವೆಂದರು.
ಶಾಲಾ ಶಿಕ್ಷಕರ ಸಂಘದ ರಾಜ್ಯ ಉಪಾಧ್ಯಕ್ಷ ವಿಜಿ ದ್ಯಾವೇಗೌಡ ಮಾತನಾಡಿದರು. ಇದೇ ವೇಳೆ ಗ್ರಾಮಸ್ಥರು ಮತ್ತು ಗ್ರಾಮದ ಶಾಲೆಯ ಅಭಿವೃದ್ಧಿಗೆ ಶ್ರಮಿಸುತ್ತಿರುವ ವಿದ್ಯಾಸಿರಿ ಯೂತ್ ಕ್ಲಬ್ನ ಹಳೆಯ ವಿದ್ಯಾರ್ಥಿಗಳು ಶಿಕ್ಷಕಿ ಲೀಲಾವತಿ ದಂಪತಿಗಳನ್ನು ಅಭಿನಂದಿಸಿದರು. ಈ ವೇಳೆ ಬಿಆರ್ಸಿ ಅನಿಲ್ ಕುಮಾರ್, ಕಸ್ಬಾ ಹೋಬಳಿ ಶಿಕ್ಷಣ ಸಂಯೋಜಕ ಲೋಕೇಶ್, ಬಾಗೂರು ಶಿಕ್ಷಣ ಸಂಯೋಜಕ ಜಯಪ್ರಕಾಶ್, ಹಿರೇಸಾವೆ ಹೋಬಳಿ ಶಿಕ್ಷಣ ಸಂಯೋಜಕ ಶ್ರೀನಿವಾಸ್, ಟಿಎಪಿಸಿಎಂಎಸ್ನ ಉಪಾಧ್ಯಕ್ಷೆ ಮತ್ತು ಕೆಪಿಸಿಎಂಎಸ್ನ ಉಪಾಧ್ಯಕ್ಷರಾದ ತಾರಮಣಿ ಆನಂದ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಆನಂದ್, ತಾಲೂಕು ಪ್ರಾಥಮಿಕ ಶಿಕ್ಷಕರ ಸಂಘದ ಅಧ್ಯಕ್ಷ ರವಿ ಮತ್ತು ಶಿಕ್ಷಕರುಗಳಾದ ಗಾಯತ್ರಿ, ರಾಘವೇಂದ್ರ ಸೇರಿ ಇತರರು ಇದ್ದರು.
ಕರ್ತವ್ಯವನ್ನು ನಿರ್ವಹಿಸಿದೆ. ಇವತ್ತು ನನ್ನ ಬೀಳ್ಕೊಡುಗೆ ಸಮಾರಂಭ ಇದೆ ಅನ್ನುವಾಗ ನನಗೆ ತುಂಬಾನೇ ಬೇಜಾರಾಗುತ್ತೆ. ಊರಿನ ಗ್ರಾಮಸ್ಥರನ್ನು ಮತ್ತು ಮಕ್ಕಳನ್ನು ಬಿಟ್ಟು ಹೋಗುವುದಂದ್ರೆ ತುಂಬಾನೇ ಕಷ್ಟವಾಗ್ತಾ ಇದೆ. ಇಷ್ಟೇ.
ಇದಿತ್ತೇನೋ ಸಮಯ ಇತ್ತೇನೋ, ಹಂಗಾಗಿ ನಿಗದಿಯಾಗಿದೆ. ಅದು ಅವ್ರಿಗೂ ಕೂಡ, ಹಾಗೆ ಲೀಲಾವತಿ ಮೇಡಮ್ ಅವ್ರಿಗೆ, ಹಾಗೆ ಅವ್ರ ಕುಟುಂಬದವ್ರು ಎಲ್ಲರಿಗೂ ಕೂಡ. ನಾವು ಇವ್ ಇಲ್ಲಿ ಮೇಡಮ್ ಅವ್ರು ಒಬ್ಬರೇ ಅಲ್ಲ, ಏನಾರ ಒಂದು ಕಾರ್ಯಕ್ರಮ ನಡೀತದೆ ಅಂದ್ರೆ ಮಕ್ಕಳು ಸಮೇತ ಹಾಜರಿರೋರು ಯಾವತ್ತುವೆ. ನಾಲ್ಕು ದಿವಸ ಮುಂಚೆ ಯಾವ್ದೋ ಒಂದು ಸ್ಪರ್ಧೆ ಆಗಿರ್ಬೋದು, ಆಟ ಆಡ್ಸಕ್ಕಾಗಿರ್ಬೋದು, ಮತ್ತೊಂದು ಯಾವುದೇ ವಿಚಾರ ಆಗಿರ್ಲಿ. ಯಾಕಂದ್ರೆ ನಾವು ಒಬ್ರು ಮಾಡೋಕ್ಕಾಗಲ್ಲ, ಅವರು ಬಂದು ಆಸಕ್ತಿಯಾಗಿ, ಒಬ್ರು ಮಾಡೋಕ್ಕಾಗಲ್ಲ ಅಂತ ಅಲ್ಲ, ಅಷ್ಟು ಆಸಕ್ತಿ, ಗ್ರಾಮದ ಬಗ್ಗೆ ಅಷ್ಟೊಂದು ಆಸಕ್ತಿ. ನಾವು ಇಲ್ಲಿವರೆಗೂ ಕೂಡ ಏನಾರ ರಾಜಕೀಯ ಇದ್ರೂ ಕೂಡ ಸ್ಕೂಲ್ ವಿಚಾರದಲ್ಲಿ, ಈ ಶಿಕ್ಷಕರ ವಿಚಾರದಲ್ಲಿ ಆಗ್ಲಿ, ಯಾವುದು ಯಾವತ್ತೂ ಪ್ರವೇಶ ಮಾಡಿದವರಲ್ಲ, ಯಾರೇ ಆಗಿರ್ಲಿ ಪ್ರವೇಶ ಮಾಡಿದವರಲ್ಲ. ಹಿಂದಿದ್ದವರು ಕೂಡ ಇರ್ಬೋದು, ರಾಜಕೀಯ ವ್ಯತ್ಯಾಸಗಳು ಬಂದಾಗ ನೂರೆಂಟು ಇರ್ತವೆ. ನಾವು ಈ ಸ್ಕೂಲ್ ವಿಚಾರದಲ್ಲಿ ನಮ್ಮ ಹಿರಿಯರ ಚಂದ್ರಶೇಖರ್ ಸರ್ ಕೂಡ ಅವರೇ, ಅವತ್ತು ಕೂಡ ನಾವು ಯಾವತ್ತೂ ಕೂಡ ಈ ಸ್ಕೂಲ್ ವಿಚಾರಕ್ಕೆ ಬಂದಾಗ ನಾವು ಯಾವತ್ತು ಎಲ್ಲ ಸಾಮರ್ಥ್ಯದಿಂದ ಒಗ್ಗಟ್ಟಾಗಿ ಮಾಡಿದೀವಿ ಅಂತ ಹೇಳ್ತೀವಿ. ಯಾಕಪ್ಪ ಅಂತ ಅಂದ್ರೆ ನಮ್ಮ ರಾಜಕೀಯಗಳು ಇನ್ನೊಂದು ಬೇರೆ ಎಲ್ಲ ಇರ್ತವೆ. ಸ್ಕೂಲು ಮಕ್ಕಳಿಗೆ ವಿದ್ಯೆ ಕಲ್ಚರಿಗೆ ನಾವು ತೊಂದರೆ ಮಾಡಿದ್ರೆ ಮುಂದಿನ ಭವಿಷ್ಯ ಮಕ್ಕಳದು ತಪ್ಪುತ್ತೆ, ಇಲ್ಲ ಅವರು ಆಸಕ್ತಿಯಾಗಿ ಓದಕ್ಕಾಗಲ್ಲ ಅನ್ನೋದು ಒಂದು ಮನೋಭಾವನೆ ನಮ್ಮೂರಲ್ಲಿ. ಹಂಗಾಗಿ ನಮ್ಮ ದೇವೇಗೌಡರು.
ಯೂತ್ ಕ್ಲಬ್ ಅಂತ ಮಾಡ್ಕೊಂಡು ಅದನ್ನ ಶಾಲೆಯ ಸಂಘಟನೆಗೋಸ್ಕರ, ಶಾಲೆಯ ಅಭಿವೃದ್ಧಿಗೋಸ್ಕರ ಮಾಡಿದ್ರ ಜೊತೆಗೆ ಇವತ್ತು ನಿಮ್ಮ ಗುರುಗಳನ್ನ, ನಿಮ್ಮ ತಾಯಿ ಸ್ಥಾನದಲ್ಲಿರ್ತಕ್ಕಂಥ ಶಿಕ್ಷಕರನ್ನ ಗೌರವಿಸ್ತಕ್ಕಂಥದ್ದು ಕೂಡ ಒಂದು ಒಳ್ಳೆಯ ಕೆಲಸ. ಬಹುಶಃ ಅಂತ ಶಿಕ್ಷಣವನ್ನ ಆ ಮೇಡಮ್ ರವರು ನಿಮ್ಗೆ ನೀಡಿರೋದ್ರಿಂದ, ಯಾಕೆಂದ್ರೆ ನಾವು ಕೇವಲ ಪರೀಕ್ಷೆ ಬರೀತಕ್ಕಂಥದ್ದು, ಮಾರ್ಕ್ಸ್ ತಗೊಳ್ತಕ್ಕಂಥದ್ದು ಇದ್ದೇ ಇರ್ತದೆ, ಆದ್ರೆ ಮಕ್ಕಳಿಗೆ ನಾವು ಮೌಲ್ಯಯುತ ಶಿಕ್ಷಣವನ್ನ ಕಲಿಸ್ಬೇಕಾದಂಥದ್ದು ಶಿಕ್ಷಕರ ಜವಾಬ್ದಾರಿ ಆಗಿರ್ತದೆ. ಬಹುಶಃ ಇಷ್ಟು ದಿನಗಳ ಕಾಲ ಮೇಡಮ್ ರವರು ನಿಮ್ಗೆ ಆ ಮೌಲ್ಯಯುತ ಶಿಕ್ಷಣವನ್ನ ಗೌರವಿಸೋದನ್ನ, ಹಿರಿಯರನ್ನ ಗೌರವಿಸೋದನ್ನ, ಮತ್ತೆ ಪ್ರೀತಿಸೋದನ್ನ, ಮಕ್ಕಳನ್ನ ಗೌರವಿಸೋದನ್ನ ಕಲಿಸಿದಿರಿ. ಹಾಗಾಗಿ ಮೇಡಮ್ ರವಿ ಕೂಡ ವಿಶೇಷವಾದಂತ ನಾವು ಧನ್ಯವಾದಗಳನ್ನ ತಿಳಿಸ್ಬೇಕಾಗತ್ತೆ. ಬಹುಶಃ ಇವತ್ತು ಪೂವನರು ಕೂಡ ಶಿಕ್ಷಕರಾಗಿ ಕೆಲಸವನ್ನ ನಿರ್ವಹಿಸಿದ್ರು. ಇವರು ಕೊಡಗಿನ ಮೂಲದವರಾಗಿದ್ರು ಕೂಡ ಇವತ್ತು ಇಲ್ಲಿ ನಮ್ಮಲ್ಲಿ ಇಬ್ರು ಕೂಡ ದಂಪತಿಗಳು ಒಂದು ಶಿಕ್ಷಕರ ಒಂದು ನಮ್ಮ ಚನ್ನರಾಯಪಟ್ಟಣದಲ್ಲಿ ಸೇವೆಯನ್ನ ಮಾಡಿದ್ದಾರೆ. ಹಾಗಾಗಿ ಅವರ ಸೇವೆಯನ್ನ ಸ್ಮರಿಸಬೇಕಾದಂತದ್ದು ನಮ್ದು ಧರ್ಮ. ಜೊತೆಗೆ ಈ ಕ್ಲಸ್ಟರ್ ನಿಂದ ನಾಲ್ಕು ಜನ ಇವತ್ತು ಬೇರೆ ಕ್ಲಸ್ಟರ್ಗೆ ಹೋದಂತವ್ರನ್ನ ಸನ್ಮಾನ ಮಾಡಿದಂತ ರೀತಿನೂ ಕೂಡ ನಿಜವಾಗ್ಲೂ ಶ್ಲಾಘನೀಯ. ಯಾಕೆಂದ್ರೆ ಕೆಲವು ಕಡೆ ಏನಾಗುತ್ತೆ, ಬೇಕಾದಷ್ಟು ಮನಸ್ತಾಪಗಳಿರುತ್ತೆ, ನನ್ ಕಂಡ್ರೆ ಅವನಿಗೆ ಆಗೋದಿಲ್ಲ, ಅವ್ನ್ ಕಂಡ್ರೆ ಇವ್ನಿಗೆ ಆಗೋದಿಲ್ಲ ಅಂತ. ಆದ್ರೆ ಕ್ಲಸ್ಟರ್ ನಲ್ಲಿ ಏನೇ ಇದ್ರು ಕೂಡ.
ನಾವು ಏನ್ ಕೆಲಸ ಮಾಡಿದೀವಿ ಅಂತಕ್ಕಂಥದ್ದು ಗೊತ್ತಾಗ್ತಕ್ಕಂಥದ್ದು ಅಲ್ಲಿರ್ತಕ್ಕಂಥ ಶಿಕ್ಷಕರು, ಆ ಊರಿನ ಗ್ರಾಮಸ್ಥರು, ನಮ್ಮ ಅದು ಅದರಲ್ಲೂ ಟೀಚರ್ ಶಿಕ್ಷಕರಿಗೆ ನಿಜವಾಗ್ಲೂ ಆ ನಾವು ನೋಡಿದೀವಿ ಕಚೇರಿಗಳಲ್ಲಿ ನಿವೃತ್ತಿಯನ್ನು ಹೊಂದಿದ ಸಂದರ್ಭದಲ್ಲಿ ಜನನೂ ಇರಲ್ಲ. ಅವಾಗ ಅನ್ಸುತ್ತೆ ಈ ವೃತ್ತಿ ನಮ್ಮನ್ನು ಕಾಪಾಡುತ್ತೆ, ಒಂದ್ ರೀತಿ ಗೌರವವನ್ನ ಕೊಡ್ತಕ್ಕಂಥ ಒಂದು ಕೆಲಸವನ್ನ ನಾವು ಸಹ ನಿಷ್ಠೆಯಿಂದ ಹಂಗೆ ಮಾಡ್ಬೇಕು. ಹಾಗಾಗಿ ಇಲ್ಲಿ ನೋಡಿದಂಥ ಸಂದರ್ಭದಲ್ಲಿ ನಮ್ಗೆ ಅನ್ಸೋದು, ಲೀಲಾ ಮೇಡಮ್ಮು ಇಲ್ಲಿ ಒಳ್ಳೆಯ ಉತ್ತಮವಾದಂಥ ಬಾಂಧವ್ಯವನ್ನ ಮಾಡಿ ಒಳ್ಳೆ ಬೋಧನೆಯನ್ನ ಮಾಡಿ ಆ ಮಕ್ಕಳಿಗೆ ಉತ್ತಮ ಶಿಕ್ಷಣವನ್ನ ನೀಡಿರೋದ್ರಿಂದ ಇದು ಸಾಧ್ಯ ಆಗಿದೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವ್ರಿಗೆ ಆ ದೇವರು ಒಳ್ಳೆ ಆಯಸ್ ಕೊಡ್ಲಿ, ಒಳ್ಳೆ ಆರೋಗ್ಯ ಕೊಡ್ಲಿ, ಮತ್ತೆ ಮುಂದಿನ ಜೀವನ ಸುಖ.
ಚನ್ನರಾಯಪಟ್ಟಣದಿಂದ ಎಂಟರಿಂದ ಹತ್ತು ಕಿಲೋಮೀಟರ್ ದೂರದಲ್ಲಿರುವ ಶೆಟ್ಟಿಹಳ್ಳಿ ಗ್ರಾಮವು ರಾಷ್ಟ್ರೀಯ ಹೆದ್ದಾರಿ ಸಮೀಪದಲ್ಲಿದೆ. ಗ್ರಾಮದೇವತೆ ಶೆಟ್ಟಳಮ್ಮ ದೇವಾಲಯವು ಹೈವೇಗೆ ಹೊಂದಿಕೊಂಡಂತಿದೆ. ಅಷ್ಟಾಗ್ಯೂ ಕಳ್ಳರು ಭಾನುವಾರ ಬೆಳಗಿನ ಜಾವ ತಮ್ಮ ಕೈಚಳಕ ತೋರಿದ್ದು ದೇವಾಲಯಕ್ಕೆ ಕನ್ನವೆಸಗಿದ್ದಾರೆ. ಕಳ್ಳರು ಕಬ್ಬಿಣದ ರಾಡಿನಿಂದ ಮುಖ್ಯ ಬಾಗಿಲಿನ ಬೀಗವನ್ನ ಒಡೆದು ಒಳನುಗ್ಗಿದ್ದಾರೆ. ಇತರೆ ಸಲಕರಣೆಗಳಿಂದ ಹುಂಡಿ ಒಡೆದು ಹಣ ದೋಚಿದ್ದಾರೆ. ಶೂ ಹಾಗೂ ಚಪ್ಪಲಿಗಳನ್ನು ಹಾಕಿಕೊಂಡೇ ಗರ್ಭಗುಡಿಯೊಳಗೆ ಪ್ರವೇಶಿಸಿರುವ ಖದೀಮರು ದೇವರ ಮೈಮೇಲಿನ ಒಡವೆಗಳಿಗಾಗಿ ಹುಡುಕಾಟ ನಡೆಸಿರುವುದು ಕಂಡುಬಂದಿದೆ. ಸಿಸಿ ಕ್ಯಾಮೆರಾದಲ್ಲಿ ದಾಖಲಾಗಿದೆ. ಕೆಲ ತಿಂಗಳ ಹಿಂದೆ ಕಳ್ಳನೊಬ್ಬ ದೇಗುಲ ನುಗ್ಗಲು ಯತ್ನಿಸಿ ಗ್ರಾಮಸ್ಥರ ಕೈಗೆ ಸಿಕ್ಕಿಕೊಂಡು ಗೂಸಾ ತಿಂದ ಪ್ರಕರಣ ಹಸಿಯಾಗಿರುವಾಗಲೇ ಮತ್ತೊಮ್ಮೆ ಕಳ್ಳತನವಾಗಿದೆ. ಆಗಾಗ್ಗೆ ಕಳ್ಳತನ ಆಗಿರುವುದನ್ನು ಮನಗಂಡು ಗ್ರಾಮಸ್ಥರು ಇತ್ತೀಚೆಗೆ ಸಿಸಿ ಕ್ಯಾಮೆರಾ ಅಳವಡಿಸಿದ್ದರಿಂದ ಕಳ್ಳರ ಕೈಚಳಕವೆಲ್ಲ ಸರಿಯಾಗಿದೆ. ದೇಗುಲವು ಏಳು ಗ್ರಾಮಗಳ ಬುಡಕಟ್ಟಿಗೆ ಸೇರಿದ್ದು ಹೊರ ಜಿಲ್ಲೆಗಳಿಂದಲೂ ಕೂಡ ಭಕ್ತರು ಆಗಮಿಸುವುದು ವಿಶೇಷವಾಗಿದೆ. ಪ್ರತಿದಿನ ಪೂಜಾ ಕೈಂಕರ್ಯಗಳು ನಡೆಯಲಿದ್ದು ನೂರಾರು ಭಕ್ತರು ಆಗಮಿಸುತ್ತಾರೆ. ಇದರಿಂದ ಹುಂಡಿಯಲ್ಲಿ ಹೆಚ್ಚಿನ ಹಣ ಸಂಗ್ರಹವಾಗಿರಬಹುದೆಂದು ತಿಳಿದಂತಹ ಖದೀಮರು ಕಳ್ಳತನ ಮಾಡಿದ್ದಾರೆ ಎಂದು ಗ್ರಾಮಸ್ಥರು ದೂರಿದ್ದಾರೆ. ಚನ್ನರಾಯಪಟ್ಟಣ ಗ್ರಾಮಾಂತರ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ್ದು ತನಿಖೆಯನ್ನ ಕೈಗೊಂಡಿದ್ದಾರೆ.
ವಿಶ್ವಾಮಿತ್ರ ವರುಣ ಸಚೇತೆ ವಸ್ತ್ರಂ ಸಮರ್ಪಯಾಮಿ. ಯಜ್ಞೋಪವೀತಂ ಪರಮಂ ಪವಿತ್ರಂ ಪ್ರಜಾಪತೆ ಯತ್ಸಹಜಂ ಪುರಸ್ತಾಯಿ ಸಮುದ್ರಸ್ಯ ಗೃಹಾಯ ಮೇ ಅಕ್ಷತಾನ್ ಸಮರ್ಪಯಾಮಿ.
ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿಯ ಹುಲಿಕೆರೆ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ರಾಜ್ಯದಲ್ಲಿ ಬೆಂಗಳೂರು ಸೇರಿದಂತೆ ಇತರೆ ಮಹಾನಗರಗಳಲ್ಲಿ ಅನ್ಯರಾಜ್ಯದ ವಲಸಿಗರು ಹೆಚ್ಚಿನದಿಂದ ದಿನೇ ದಿನೇ ಕನ್ನಡ ಭಾಷೆ ನಶಿಸುವಂತಾಗಿದೆ. ಕನ್ನಡ ಭಾಷೆಗೆ ಸಾವಿರಾರು ವರ್ಷಗಳ ಇತಿಹಾಸವಿದ್ದು, ಕುವೆಂಪು, ಬೇಂದ್ರೆ ಸೇರಿದಂತೆ ಹಲವು ಸಾಹಿತಿಗಳಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದ್ದು, ಇಡೀ ವಿಶ್ವವೇ ಕರ್ನಾಟಕದ ನಾಡು ನುಡಿ ಸಂಸ್ಕೃತಿಗೆ ಹೆಚ್ಚಿನ ಗೌರವ ನೀಡುತ್ತಿದೆ ಎಂದರು. ಗ್ರಾಮದ ಸರ್ಕಾರಿ ಶಾಲೆ ಉಳಿಯುವ ಸಲುವಾಗಿ ಕ್ಷೇತ್ರದ ಶಾಸಕರು ಕಟ್ಟಡದ ದುರಸ್ತಿ, ಶೌಚಾಲಯದ ದುರಸ್ತಿ, ಅಂಗನವಾಡಿ ಕಟ್ಟಡ ನವೀಕರಣ ಸೇರಿದಂತೆ ಶಾಲಾ ಆವರಣದಲ್ಲಿ ಪೌಷ್ಟಿಕಾಂಶಯುಕ್ತ ತರಕಾರಿ ಬೆಳೆಯುವ ಕೈತೋಟಗಳನ್ನು ನಿರ್ಮಾಣ ಮಾಡಲು ಹೆಚ್ಚಿನ ಅನುದಾನವನ್ನು ನೀಡಿದ್ದಾರೆ. ಗ್ರಾಮಸ್ಥರು ತನ್ನೂರಿನ ಶಾಲೆ ಮುಚ್ಚುವುದನ್ನು ತಡೆಯಲು ತಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ದಾಖಲಿಸುವಂತೆ ಮನವಿ ಮಾಡಿದರು. ಶಾಲೆಯ ಆವರಣದಲ್ಲಿ ನಡೆದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯೆ ಆಶಾದೇವಿ ಪ್ರಕಾಶ್ ಧ್ವಜಾರೋಹಣ ನೆರವೇರಿಸಿದರು. ಶಾಲಾ ಮಕ್ಕಳಿಂದ ನಾಡು ನುಡಿ ಪರಂಪರೆ ಸಾರುವ ಗೀತೆಗಳಿಗೆ ನೃತ್ಯ ಮಾಡುವ ಮೂಲಕ ನಮನವನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮುಖ್ಯ ಶಿಕ್ಷಕ ಭುವನಹಳ್ಳಿ ಬಸವರಾಜ್, ಅಂಗನವಾಡಿ ಶಿಕ್ಷಕಿ ಯಶೋಧ, ಶಾಲೆಯ ಸಹಶಿಕ್ಷಕಿ ಪುನೀತ, ಅಡುಗೆ ಸಹಾಯಕಿ ನೀಲಮ್ಮ, ಅಂಗನವಾಡಿ ಅಡುಗೆ ಸಹಾಯಕಿ ವನಜಾಕ್ಷಿ, ಗ್ರಾಮಸ್ಥರಾದ ಬೋರ್ಲಿಂಗೇಗೌಡ, ಶಿವೇಗೌಡ, ಭಾರತಿ, ಪಾರ್ವತಮ್ಮ, ಶಶಿಕಲಾ, ಜಯಮ್ಮ, ಅಶೋಕ್, ಸುಧಾ, ಸುಜಾತ, ತ್ಯಾಗಮ್ಮ, ಸಾಕಮ್ಮ ಸೇರಿದಂತೆ ಗ್ರಾಮಸ್ಥರು ಪಾಲ್ಗೊಂಡಿದ್ದರು.
ನಮ್ಮ ಶಾಲಾ ಮಕ್ಕಳಿಗೆ, ನಮ್ಮ ಗ್ರಾಮದ ಗ್ರಾಮಸ್ಥರಿಗೆ ಹಾಗೂ ಈ ಶಾಲೆಯ ಮುಖ್ಯ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು, ಅಂಗನವಾಡಿ ಶಿಕ್ಷಕರು, ಅಂಗನವಾಡಿ ಸಹ ಶಿಕ್ಷಕರು, ಆಶಾ ಕಾರ್ಯಕರ್ತೆಯರು ಎಲ್ಲರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ, ಈ ಕಾರ್ಯಕ್ರಮದ ಉದ್ದೇಶ ಏನಂದ್ರೆ, ನಮಗೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮ್ಮ ದೇಶಕ್ಕೆ ಸ್ವತಂತ್ರ ಬಂತು. ಆ ಸ್ವತಂತ್ರ ಬಂದ ಸಂದರ್ಭದಲ್ಲಿ ನಮ್ಮ ದೇಶನ ಯಾವ ರೀತಿ ಆಡಳಿತ ನಡೆಸಬೇಕು ಅನ್ನೋದು ಒಂದು ದೊಡ್ಡ ಯಕ್ಷ ಪ್ರಶ್ನೆ ಆಗಿತ್ತು. ಆ ಯಕ್ಷ ಪ್ರಶ್ನೆ ಆದಂತ ಸಂದರ್ಭದಲ್ಲಿ ಆ ನಮ್ಮ ದೇಶದ ಒಂದು ಸಂವಿಧಾನವನ್ನ ಅಂಬೇಡ್ಕರ್ ಅವರು ಒಂದು ವಿಶೇಷ ರೀತಿಯಲ್ಲಿ ಆ ಇದ್ ಮಾಡಿದ್ರು, ರಚನೆ
ಹಲೋ, ಟ್ಯಾಂಕ್ ತುಂಬ್ತಾ?
ಬತ್ತೈತಾ ನೀರು?
ಮಾಡಿದ್ರು. ಆ ರಚನೆ ಮಾಡಿದಾಗ ಯಾವ ಪ್ರಾಂತ್ಯದಲ್ಲಿ ಯಾವ ಭಾಷೆ ಮಾತಾಡ್ತಾರೆ ಅದ್ರ ಮೇಲೆ ನಮ್ಮ ರಾಜ್ಯಗಳನ್ನ ವಿಂಗಡಣೆ ಮಾಡ ಅಂತ ಡಿಸೈಡ್ ಮಾಡಿದ್ರು.
ಟ್ಯಾಕ್ಟ್ರ್ ಬಂದಿಲ್ವಾ? ಟ್ಯಾಕ್ಟ್ರ್ ಬಂದೈತಾ?
ಅದೇ ರೀತಿ ಸಾವಿರದ ಒಂಬೈನೂರ ಐವತ್ತಾರು ಆ ಐವತ್ತಾರರಲ್ಲಿ ಕನ್ನಡ ಭಾ ಭಾಷೆ ಮಾತಾಡುವಂಥದ್ನ ಕನ್ನಡ ಕರ್ನಾಟಕ ರಾಜ್ಯ ಅಂತ ಅಂತ ಘೋಷಣೆ ಮಾಡಿದ್ರು.
ಬಂದಿಲ್ಲ. ಹ್ಞೂ, ಸರಿ ಬಿಡು. ಬೀಳ್ತಾ ಇಲ್ಲ.
ಆಮೇಲೆ ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರನೇ ಇಸ್ವಿಯಿಂದ ಇದನ್ನ ಕರ್ನಾಟಕ ರಾಜ್ಯ ಅಂತ ಘೋಷಣೆ ಮಾಡಿ ಅದನ್ನ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು.
ಮೇಕ್ ಬೇಡ ಬಿಡು. ಹ್ಞೂ.
ಈ ಕನ್ನಡ ರಾಜ್ಯೋತ್ಸವ ಏಕೆ ಆಚರಣೆ ಮಾಡ್ತಾರೆ ಅಂದ್ರೆ, ಈಗ ನಾವೆಲ್ಲ ಮಾತಾಡೋದು ಕನ್ನಡ, ನಿಮ್ಗೆ ಗೊತ್ತು ಕನ್ನಡ ಭಾಷೆ ಮಾತಾಡಕ್ಕೆ ಎಷ್ಟು ಸುಲಭ. ಈಗ ನಮ್ಗೆ ಹಿಂದಿ ಭಾಷೆ ಮಾತಾಡೋರಿಗೆ ಇಂಗ್ಲಿಷ್ ಮಾತಾಡ ಮಾತಾಡ್ತಕ್ ಹೋದಾಗ ನಮ್ಗೆ ಕನ್ನಡ ಏನು ಅರ್ಥ ಆಗಲ್ಲ. ನಮ್ಗೆ ಏನಪ್ಪಾ ನಮ್ ಕನ್ನಡ ಭಾಷೆಗೆ ನಮ್ಮ ಊರಿಗೆ ಹೋಗ್ಬಿಡೋಣ, ನಮ್ಮ ಭಾಷೆ ಮಾತಾಡೋಣ ಅಂತ ಇದಿರುತ್ತೆ. ನಮ್ ಕನ್ನಡ ಭಾಷೆ ಅಷ್ಟೇ ಮಾತಾಡೋದಕ್ಕೆ ಅಷ್ಟೇ ಒಂದು ಆ ಚಂದ.
ಅಲ್ಲಿ ನೋಡೆ, ಆ ಕಡೆ ನೋಡು.
ಈ ಈ ಕನ್ನಡ ಭಾಷೆಯಲ್ಲಿ ಸಾಹಿತ್ಯ ಲೋಕದಲ್ಲೂ ಕೂಡ ಹೆಚ್ಚಿನ ಆ ಪ್ರಶಸ್ತಿಯನ್ನ ತಗೊಂಡಿದ್ದಾರೆ.
ಏನಣ್ಣ, ಅಲ್ಲೇ ಇದ್ದೀರಾ?
ಜ್ಞಾನಪೀಠ ಪ್ರಶಸ್ತಿಗಳನ್ನು ಅತ್ಯಂತ ಹೆಚ್ಚು ರಾಜ್ಯದ ಕರ್ನಾಟಕ ದೇಶದಲ್ಲಿ ಅತ್ಯಂತ ಹೆಚ್ಚು ತಗೊಂಡಿದ್ದಾರೆ.
ಮಾಡ. ಹ್ಞೂ, ಸರಿ ಬಿಡಿ. ಅಲ್ಲಿ ಪೈಪ್ ಹೊಡೆದೋಯ್ತೆ ಮೊನ್ನೆ ಟ್ಯಾಕ್ಟ್ರಲ್ಲಿ.
ಅದೇ ರೀತಿ ಸಾಹಿತ್ಯ ಲೋಕದಲ್ಲಿ ಅತ್ಯಂತ ಈಗ ನಮ್ಮನ್ನೇ ನಮ್ಮ ಸರಸ್ವತಿ ಸಮ್ಮಾನ್ ಎಚ್ ಎಲ್ ಭೈರಪ್ಪ.
ಪೈಪು ಪೈಪ್ ಹೊಡೆದೋಗ್ಬಿಟ್ಟತೆ ಮೊನ್ನೆ ಟ್ಯಾಕ್ಟ್ರ್ ಹೋದ್ಮೇಲೆ.
ತಾಲೂಕಿನ ನುಗ್ಗೇಹಳ್ಳಿಯಲ್ಲಿರುವ ದರ್ಶನ್ ಬಾಲಕಿಯರ ಪ್ರೌಢಶಾಲೆಯಲ್ಲಿ ಚಿತ್ರಕಲಾ ಶಿಕ್ಷಕಿಯಾಗಿ ಹದಿನೆಂಟು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ದಾರೆ. ಮಕ್ಕಳನ್ನ ಚಿತ್ರಕಲೆ, ಪದ್ಮಾವೇಶ ಹಾಗೂ ಕರಕುಶಲ ಕಲೆಯಲ್ಲಿ ತರಬೇತುಗೊಳಿಸಿ ಹಲವಾರು ಸಂಘ ಸಂಸ್ಥೆಗಳು ಹಾಗೂ ಸರ್ಕಾರಿ ಶಾಲೆ ಸೇರಿದಂತೆ ಶೈಕ್ಷಣಿಕ ಕಾರ್ಯಾಗಾರ ಮತ್ತು ಚಿತ್ರಕಲಾ ಸ್ಪರ್ಧೆಗಳಲ್ಲಿ ಭಾಗವಹಿಸುವಂತೆ ಮಾಡಿ ತಾಲೂಕು, ಜಿಲ್ಲೆ ಹಾಗೂ ರಾಜ್ಯ ಮಟ್ಟದಲ್ಲಿ ಬಹುಮಾನ ಬರುವಲ್ಲಿ ಕಾರಣರಾಗಿದ್ದಾರೆ. ವಿದ್ಯಾರ್ಥಿಗಳು ಮತ್ತು ಪೋಷಕರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಇದರೊಂದಿಗೆ ಶುಭಾರವರು ಹಲವಾರು ಸಂಘ ಸಂಸ್ಥೆಗಳಲ್ಲಿ ಕಾರ್ಯಚಟುವಟಿಕೆಗಳಲ್ಲಿ ಮತ್ತು ಚಿತ್ರಕಲಾ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಬಹುಮಾನಗಳನ್ನು ಪಡೆದು ಶಿಕ್ಷಣ ಇಲಾಖೆಗೆ ಗೌರವ ತಂದಿದ್ದಾರೆ. ಇವರ ಸಾಧನೆಯನ್ನ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯು ಪರಿಗಣಿಸಿ ಎರಡು ಸಾವಿರದ ಇಪ್ಪತ್ತೈದರ ಕನ್ನಡ ರಾಜ್ಯೋತ್ಸವದಂದು ಗೌರವಿಸಿ ಅಭಿನಂದಿಸಿದೆ. ಶಾಸಕರಾದ ಸಿಎನ್ ಬಾಲಕೃಷ್ಣರವರು, ತಹಶೀಲ್ದಾರ್ ಶಂಕರಪ್ಪನವರು ಸೇರಿ ಹಲವಾರು ಗಣ್ಯರು ಸೇರಿ ಅಭಿನಂದಿಸಿದ್ದಾರೆ. ಅಭಿನಂದನೆಗೆ ಅರ್ಹರಾದ ಶೋಭಾ ಪ್ರಭಾಕರ್ ಅವರನ್ನ ದರ್ಶಿನಿ ಪ್ರೌಢಶಾಲೆಯ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಮುಖ್ಯ ಶಿಕ್ಷಕರು ಹಾಗೂ ಸಿಬ್ಬಂದಿ ವರ್ಗದವರು ಶುಭ ಕೋರಿದ್ದಾರೆ. ಒಂದೇ ಶಾಲೆಯಲ್ಲಿ ಇಪ್ಪತ್ಮೂರು ವರ್ಷ ಸೇವೆ ಸಲ್ಲಿಸಿದ ಶಿಕ್ಷಕಿ ಲೀಲಾವತಿಯವರಿಗೆ ದಿಂಡಗೂರು ಚಿಕ್ಕಗುಂಡನಹಳ್ಳಿ ಗ್ರಾಮಸ್ಥರಿಂದ ಭಾವುಕತೆಯ ಬೀಳ್ಕೊಡುಗೆ. ಬೆಳ್ಳಿ ಲೇಪಿತ ರಥದಲ್ಲಿ ಮೆರವಣಿಗೆ ನಡೆಸಿ ಗ್ರಾಮದಂಚಿನವರೆಗೂ ಬೀಳ್ಕೊಡುಗೆ. ತಾಲೂಕಿನ ಶೆಟ್ಟಿಹಳ್ಳಿ ಗ್ರಾಮದಲ್ಲಿ ಗ್ರಾಮದೇವತೆ ಶೆಟ್ಟಳಮ್ಮ ದೇವಾಲಯದಲ್ಲಿ ಕಳ್ಳತನ. ದೇಗುಲದ ಬೀಗ ಮುರಿದ ಖದೀಮರು ಕಳ್ಳತನ ಮಾಡಿರುವ ದೃಶ್ಯಗಳು ಸಿಸಿ ಕ್ಯಾಮೆರಾದಲ್ಲಿ ಸೆರೆ, ಪೊಲೀಸ್ನವರಿಂದ ಪರಿಶೀಲನೆ.
ವರ್ಷದಿಂದ ವರ್ಷಕ್ಕೆ ಸರ್ಕಾರಿ ಶಾಲೆಗಳು ಮುಚ್ಚುತ್ತಾ ಬರುತ್ತಿದ್ದು, ಸರ್ಕಾರಿ ಶಾಲೆಗಳನ್ನು ಉಳಿಸಿದರೆ ಮಾತ್ರ ಕನ್ನಡ ಭಾಷೆ ಉಳಿಯಲು ಸಾಧ್ಯವೆಂದ ನುಗ್ಗೇಹಳ್ಳಿ ಪಿಎಸಿಸಿಎಸ್ನ ನಿರ್ದೇಶಕ ಹುಲಿಕೆರೆ ಸಂಪತ್ ಕುಮಾರ್ ಹುಲಿಕೆರೆ ಶಾಲೆಯ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಹೇಳಿಕೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.